ಒಬ್ಬೊಂದು ಸರಿ ಸರಿಯಾಗಿ ಮಾಡ್ಕೊಳ್ತೀವಿ ಯಾರ ಅಪ್ತಿರ್ ಭೂಮಿಯ ಕೇಳಿದ್ರೆ ಹೋಗ್ಲಿ ನೀವೇನು ಅಧಿಕಾರ ತಗೊಟ್ಬಿಡ್ರಿ ಐನೂರು ವರ್ಷದಿಂದ ನಾವು ನಾವಿಲ್ಲಿ ರೇಷ್ಮೆ ಪಡ್ಕೊಂಡಿದೀವಿ ಹಾಲು ಕರಿತಾ ಇದೀವಿ ಕೂಲಿ ಮಾಡ್ತಾ ವ್ಯವಸಾಯ ಮಾಡ್ತಾ ಇದೀವಿ ಏನೇನೋ ಮಾಡ್ಕೊಂಡು ಕಲಾ ಕಲಿತಾ ಇದೀವಿ ಅಂತ ನೀವು ಯಾರು ಹೇಳಿಲ್ಲ ಕೇಳಿಲ್ಲ ತಕೊಂಡ್ ಜಮೀನ್ ಕೊಟ್ಬಿಡ್ರಿ ನಾವ್ ಏನ್ ಮಾಡೋಣ ಎಲ್ಲಿಗೋಗಾನೆ ಎಲ್ಲ ಮಿಸಾ ಕೊಟ್ಬಿಡ್ರಿ ಇವರ ಸುತ್ತೀವಿ ನೀವ್ ಆಮೇಲೆ ಏನ್ ಬೇಕೋ ಮಾಡ್ಕೊಡ್ರಿ ಅದೇ ಈ ವಿಚಾರವಾಗಿ ಯಾರಾದ್ರೂ ಈ ಅಕ್ವೈರೋ ಅಥವಾ ಈ ಭೂ ಸ್ವಾಧೀನದ ಬಗ್ಗೆ ಯಾರಾದ್ರೂ ಪರವಾಗಿ ಮಾತಾಡಕ್ ಬಂದ್ರೆ ಅವ್ರಿಗೆ ಇಡೀ ಊರ್ನಲ್ಲಿ ಹೆಂಗ್ಸೂರುಗಳನ್ನೆಲ್ಲ ಸೇರಿಸಿ ಪರ್ಚೆಸ್ ಸೇವೆ ಮಾಡಿಸ್ತೀವಿ ನಮ್ಮೂರಲ್ಲಿ ಪ್ರತಿ ದಿನ ಒಂದ್ ಎರಡ್ ಸಾವಿರ ನೀಟ್ರ್ ಹಾಲೆ ವರ್ಷ ತಿಂಗಳಿಗೆ ಒಂದ್ ಹನ್ನೆರಡರಿಂದ ಹದ್ನೈದು ಲಕ್ಷ ಹಾಲಿನ ಬಿಲ್ ಆಯ್ತದೆ ಯಾವೊಂದು ಕೊಡ್ತಾನೆ ಅದನ್ನೆಲ್ಲ ಕಿಲ್ಕೊ ಮುಂದೆ ಎಲ್ಲಿ ಹೋಯ್ತಾರೆ ಜನಗಳು ಒಂದು ಕೂಲಿ ಮತ್ತೊಂದು ರೇಷ್ಮೆ ರೇಷ್ಮೆ ಒಂದು ಐನೂರು ಸಾವಿರ ಕೆಜಿ ಪ್ರತಿ ತಿಂಗಳು ಪ್ರತಿ ತಿಂಗಳು ಐನೂರು ಸಾವಿರ ಎರಡ್ ಸಾವಿರ ಕೆಜಿ ಅಂತ ಬೆಳೆಯುವಂತ ರೈತರವ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ ಅವ್ರಿಗೆಲ್ಲ ನೀವು ಭೂಮಿ ಎಲ್ಲ ತಿಳ್ಕೊಂಡ್ಮೇಲೆ ದುಡ್ಡ ತಿನ್ನಕ ಅಡಿಕೆ ಬಾಳೆ ರೇಷ್ಮೆ ಎಲ್ಲಾ ಬೆಳೆನೇ ಅದೇ ಇಂಥ ಭೂಮಿ ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ಒತ್ತೇಳಲ್ಲ ದಯವಿಟ್ಟು ಒತ್ತೇ ನಿಲ್ಲಿಸಿ ಕೈ ಮುಗಿದು ಕೇಳ್ತೀವಿ ಇದನ್ನ ನಿಲ್ಸಿದ್ರೆ ಒಳ್ಳೇದು ಕೈ ಮುಗ್ರೀತಿ ನೀವು ಬೆಲೆ ಕೊಡ್ಲಿಲ್ಲ ಅಂದ್ರೆ ತಗೋತೀವಿ ಅದಕ್ಕೆ ಮುಂದೆ ಆಗೋ ಅನಾಹುತಗಳಿಗೆ ನೀವೇ ಸರ್ಕಾರ